ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ, ಭಾರತಿ ಎಜುಕೇಷನ್ ಟ್ರಸ್ಟ್, ಭಾರತಿ ನಗರ, ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ಹಾಗೂ ಡಾಕ್ಟರ್ ಜಿ ಮಾದೇಗೌಡ ಅಭಿಮಾನಿ ಬಳಗದ ವತಿಯಿಂದ ಇಪ್ಪತ್ತೈದನೇ ವರ್ಷದ ರಾಜ್ಯ ಮಟ್ಟದ ಡಾಕ್ಟರ್ ಜಿ ಮಾದೇಗೌಡ ಸಮಾಜಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯ ನಗರದ ಗಾಂಧಿಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಜ್ಯೋತಿ ಬೆಳಗಿಸಿ ದಿವಂಗತ ಜಿ ಮಾದೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಾದೇಗೌಡ ಸಮಾಜಸೇವಾ ಹಾಗೂ ಸಾವಯವ ಕೃಷಿಕ ಪ್ರಶಸ್ತಿ ಪಡೆದ ಸರೋಜಮ್ಮ ಹಾಗೂ ಮಂಜುನಾಥ್ ರವರ ಸಾಧನೆ ಎಲ್ಲರಿಗೂ ಪ್ರೇರಣೆ. ಅವರ ಶ್ರಮವನ್ನು ಗುರುತಿಸಿ ಇಂದು ಪ್ರಶಸ್ತಿ ವಿತರಣೆ ಮಾಡಿರುವುದು ಸಂತಸದ ಸಂಗತಿ. ಸನ್ಮಾನ ಗೌರವ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ. ಹಠ ಛಲ ಇದ್ದರೆ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಮಂಡ್ಯ ಜಿಲ್ಲೆಯನ್ನು ಹಸಿರೀಕರಣ ಮಾಡಿದ ಕೀರ್ತಿ ಮಾದೇಗೌಡರಿಗೆ ಸಲ್ಲುತ್ತದೆ ಎಂದರು.
ಒಬ್ಬ ಮನುಷ್ಯ ಸಾಧು ಅನ್ನೋರ್ನ ಕಂಡಿದ್ರೆ, ನಿಜವಾದ ಗಾಂಧಿವಾದಿ ಅಂತ ಕಂಡಿದ್ರೆ, ಅದರಲ್ಲೂ ಮಂತ್ರಿಯಾಗಿದ್ರು ಅಂದ್ರೆ ಚಂದ್ರಶೇಖರ್ ಅವರು ಅವತ್ತಿನ ಕಾಲಕ್ಕೆ ಶ್ರೇಷ್ಠ. ನಾವ್ ಹೇಳ್ತಿದ್ವಿ, ನಾನು ಅಲ್ಲಿ ಹೇಳಿದೆ ಸನ್ಮಾನ್ಯ ಮೋದಿ ಅವ್ರಿಗೆ, ಚಂದ್ರಶೇಖರ್ ಸೋತ ದಿವಸ ನನ್ನ ಕಣ್ಣಲ್ಲೂ ನೀರು ಬಿತ್ತಪ್ಪ, ಇಂಥವ್ರನ್ನ ಸೋಲಿಸ್ತಾರಂತ ಜನ, ಈಗ ನನ್ನೇ ಸೋಲಿಸಿದ್ರು ನನಗೆ ಹಂಗ ಅನ್ಸಿಲ್ಲ ಅಂತೇಳಿ. ಅಷ್ಟೊಂದು ದೊಡ್ಡ ಮನುಷ್ಯರವರು ರಾಜಕೀಯಕ್ಕೆ ಯಾಕೆ ಬಂದಿದ್ರೋ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ. ಆ ಮಾವಳ್ಳಿ ಟಿಫನ್ ರೂಮಿಂದ ಹಿಡಿದು ಪೂರ್ಣಿಮಾ ಟಾಕೀಸ್ ಆಜು ಬಾಜುವರೆಗೆ ಅವ್ರಿಗೆ ಆಸ್ತಿ ಇದ್ದಂತ ಕುಟುಂಬ, ಅತ್ಯಂತ ಶ್ರೀಮಂತ ಕುಟುಂಬ. ನಾನು ಅವ್ರ ಸಂಬಂಧಿ ಬಚ್ಚೇಗೌಡರಿಗೆ ಆಗಾಗ ರೇಗಿಸ್ತಿದ್ದೆ, ನೀನು ಅವರ ಪಳೆಯುಳಿಕೆ ಚಂದ್ರಶೇಖರ್ ಅವ್ರನ್ನ ಚೆನ್ನಾಗಿ ಬಳಸ್ಕೊತಿದ್ರ ಬಚ್ಚೇಗೌಡ್ರೆ ಅಂತ. ಅಂಥ ಒಬ್ಬ ಮನುಷ್ಯನ ಶ್ರೀಮತಿ ಅವ್ರನ್ನ ನೀವು ಕರೆದು ಇವತ್ತು ಇಲ್ಲಿ ಸನ್ಮಾನಿಸಿರೋದು ನನಗೆ ಬಹಳ ಸಂತೋಷ ತಂದಿದೆ. ಅದರಲ್ಲೂ ನನಗೆ ಇವತ್ತು ಬಹಳ ನಾನೇ ಚಂದ್ರಶೇಖರ್ ಅವ್ರನ್ನೇ ಸನ್ಮಾನಿಸ್ತೀನಿ ನಾನು ಅಂತ ಹೇಳಿ ಭಾವಿಸ್ಕೊಳ್ಳೋ ಸ್ಥಿತಿನ ನಿರ್ಮಾಣ ಮಾಡಿದಿರಿ, ಬಹಳ ಒಳ್ಳೆ ಕೆಲಸ ಮಾಡಿದಿರಿ.
ಶಾಸಕ ರವಿಕುಮಾರ್ ಗಣಿಗ ಮಾತನಾಡಿ, ರಾಜಕಾರಣಿಗಳು ಎಂದರೆ ಹೋರಾಟ ಮಾಡುವ ಮೂಲಕ ಅಧಿಕಾರ ಪಡೆಯಬಹುದು ಎಂಬುದನ್ನು ತೋರಿಸಿಕೊಟ್ಟವರು ಜಿ ಮಾದೇಗೌಡರು. ಕಾವೇರಿ ಹೋರಾಟದಲ್ಲಿ ಅವರ ಪಾತ್ರ ಅಪಾರ. ಮಂಡ್ಯ ಜಿಲ್ಲೆಗೆ ಸಾಧನೆ ಮಾಡುವವರಿಗೆ ಸದಾ ಪ್ರೋತ್ಸಾಹ ನೀಡಬೇಕು ಎಂದರು.
ಅವರಷ್ಟು ಮಾತು ನಮಗೆ ಬರಲಿಲ್ಲ ಅಂತ ಹೇಳಿದ್ರು. ಆದ್ರೆ ಮಾದೇಗೌಡರ ಕೊನೆಯ ದಿನಗಳಲ್ಲಿ ನಾನು ರಾಜಕೀಯ ಜೀವನ ಆರಂಭಿಸಿದಾಗ ಅವ್ರ ಜೊತೆ ಹೋರಾಟ ಮಾಡ್ಕೊಂಡಿದ್ದಂಥವ್ರು. ರಾಜಕಾರಣಿಗಳು ಅಂತ ಹೇಳಿದ್ರೆ ಹೋರಾಟ ಮಾಡೇ ಅಧಿಕಾರವನ್ನ ತಗೊಳಕ್ ಸಾಧ್ಯ, ಹಾಗೆ ಮಾಯಾಮಂತ್ರದಿಂದ ಅಧಿಕಾರವನ್ನ ತಗೊಳೋದಕ್ಕಾಗಲ್ಲ ಅನ್ನೋದನ್ನ ತೋರಿಸ್ಕೊಟ್ಟವರು ಈ ನಾಡಿಗೆ ಮಾದೇಗೌಡರು. ಈಗ ಎರಡು ವರ್ಷದಿಂದ ಅವ್ರನ್ನ ನೆನೆಸ್ಕೊಳ್ತಾ ಇಲ್ಲ ಮಂಡ್ಯ ಜನ. ಅದೇ ಬರಗಾಲ ಇದ್ದಿದ್ರೆ ದಿನ ನೆನೆಸ್ಕೊಳ್ಳೋದು, ರೋಡ್ ಬಂದ್ ಮಾಡೋದು. ಮಂಜುನಾಥ್ ಹೇಳ್ದಂಗೆ ಆ ರೋಡ್ ಬಂದಾದ್ರಲ್ಲಿ ನಾನು ಇದ್ದೆ, ಹತ್ತು ವರ್ಷ ಕೇಸ್ ನಡೀತು. ನಾವು ಈಗ ಸರ್ಕಾರ ಕೇಸ್ಗಳನ್ನ ವಾಪಸ್ ತಗೊಂಡ್ಮೇಲೆ ನಾನು ಆರೋಪ ಮುಕ್ತನಾಗಿದ್ದೀನಿ ಕಾವೇರಿ ಹೋರಾಟದಲ್ಲಿ. ಹಾಗೆ ನಮ್ಮನ್ನೆಲ್ಲ ಗುಟ್ಟೆ ಹಾಕಿ ಹೋರಾಟ ಮಾಡೋದನ್ನ ಹೇಳ್ಕೊಟ್ಟವರು ಮಾದೇಗೌಡರು. ಅವರ ಹೆಸರಲ್ಲಿ ವರ್ಷ ವರ್ಷ ಪ್ರಶಸ್ತಿಯನ್ನ ಮಧು ಮಾದೇಗೌಡರು ಸಂಪ್ರದಾಯವನ್ನು ಆರಂಭಿಸಿದ್ದಾರೆ. ಇದು ಬಹಳ ಉತ್ತಮವಾದ ಕೆಲಸ. ನಾಡಿನ ಹೆಸರಾಂತ ಅವರದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವ್ರನ್ನ ಕರೆದು ಸನ್ಮಾನ ಮಾಡೋದು ಬಹಳ ಉತ್ತಮವಾದ ಬೆಳವಣಿಗೆ. ಇದು ಮಂಡ್ಯಕ್ಕೂ ಒಂದು ಹೆಸರನ್ನ ತಂದುಕೊಡುತ್ತೆ.
ಬಹುಮುಖಿ ಚಿಂತಕರು ಹಾಗೂ ಹೆಸರಾಂತ ವಿಮರ್ಶಕರಾದ ಪ್ರೊಫೆಸರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಮಾತನಾಡಿ, ಮಾದೇಗೌಡರವರೊಂದಿಗೆ ಉತ್ತಮ ಒಡನಾಟವಿದ್ದು, ಅವರಿಗೆ ರಾಜಕೀಯದಲ್ಲಿ ಎಷ್ಟು ಆಸಕ್ತಿ ಇತ್ತೋ ಅಷ್ಟೇ ಸಾಹಿತ್ಯಿಕವಾಗಿ ಅಷ್ಟೇ ಆಸಕ್ತಿ ಇತ್ತು. ಇಂದಿನ ರಾಜಕಾರಣಿಗೆ ಸಾಹಿತ್ಯವನ್ನು ಓದುವ ಹವ್ಯಾಸವಿಲ್ಲ, ಇದು ಇಂದಿನ ವಿಪರ್ಯಾಸ ಎಂದರು.
ಪರಂಪರೆಯನ್ನು, ಆಧುನಿಕತೆಯನ್ನು ಎರಡನ್ನೂ ಗೌರವಿಸುವ ಒಂದು ಕ್ರಮವಾಗಿದೆ. ನನ್ನ ಬದುಕಿನ ಭಾಗ್ಯಗಳಲ್ಲಿ ಈ ಸಮಾರಂಭವೂ ಒಂದು ಅಂತ ನಾನು ಭಾವಿಸಿದ್ದೇನೆ. ಇದನ್ನು ನಾನು ಔಪಚಾರಿಕವಾಗಿ ಹೇಳ್ತಾ ಇಲ್ಲ, ಯಾಕೆಂದರೆ ನಮ್ಮ ನಾಡಿನ ಬಹಳ ದೊಡ್ಡ ಚೇತನ ಮಾದೇಗೌಡರ ಈ ಸಮಾರಂಭದಲ್ಲಿ ಅವರಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುವ ಒಂದು ಅವಕಾಶ ಲಭ್ಯ ಆಗಿರೋದು ನಿಜವಾಗಿಯೂ ಸಾರ್ಥಕ ಅಂತ ನಾನು ಭಾವಿಸಿದ್ದೇನೆ. ಅವರನ್ನು ನಾನು ಹೆಚ್ಚು ನಿಕಟವಾಗಿಲ್ಲದೇ ಇದ್ರೂ ಅನೇಕ ಸಲ ಭೇಟಿಯಾಗಿ ಮಾತನಾಡಿರೋದುಂಟು. ಅವರಿಗೆ ರಾಜಕೀಯ ಎಷ್ಟು ಪ್ರಿಯವಾಗಿತ್ತೋ, ಹೋರಾಟ ಎಷ್ಟು ಪ್ರಿಯವಾಗಿತ್ತೋ ಅಷ್ಟೇ ಅವರಿಗೆ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆನೂ ಆಸಕ್ತಿ ಇತ್ತು.
ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಶ್ರೀರಾಮಕೃಷ್ಣ ಸಮಗ್ರ ಶಿಕ್ಷಣ ಕೇಂದ್ರದ ಅಧ್ಯಕ್ಷರಾದ ಸರೋಜಮ್ಮ ಎಂ ಚಂದ್ರಶೇಖರ್ ಅವರಿಗೆ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ಕುಣಿಗಲ್ ತಾಲೂಕಿನ ದೊಡ್ಡಹೊಸೂರು ಗಾಂಧೀಜಿ ಸಹಜ ಬೇಸಾಯ ಆಶ್ರಮ ಸ್ಥಾಪಕರಾದ ಡಾಕ್ಟರ್ ಮಂಜುನಾಥ್ ಹೆಚ್ ರವರಿಗೆ ಸಾವಯವ ಕೃಷಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡ ಉಪಸ್ಥಿತರಿದ್ದರು.